ನಮಸ್ಕಾರ ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದಂದು ಎಳ್ಳು ಬೆಲ್ಲವನ್ನು ಹಂಚುವ ಉದ್ದೇಶವೇನು, ಮಕರ ಸಂಕ್ರಾಂತಿ ಆಚರಣೆಯ ವೈಶಿಷ್ಟ್ಯ ಏನು ಅಂತ ಇಲ್ಲಿ ಹೇಳ್ತೀನಿ ನೋಡ್ರಿ. ಪ್ರತಿ ವರ್ಷ ಜನವರಿ ಹದಿನಾಲ್ಕು ಅಥವಾ ಹದಿನೈದರಂದು ನಾವು ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ. ಈ ಸಾರಿ ಹದಿನೈದನೇ ತಾರೀಕು ಬಂದಿರ್ತದ. ಈಗಾಗಲೇ ಮಕರ ಸಂಕ್ರಾಂತಿ ಹಬ್ಬದ ಎಲ್ಲ ವಿಡಿಯೋಗಳನ್ನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಈಗ ವಿವಿಧ ಹೆಸರುಗಳಿಂದ ನಾವು ಮಕರ ಸಂಕ್ರಾಂತಿಯನ್ನು ಕರಿತೀವಿ. ಈ ಹಬ್ಬದ ಆಚರಣೆ ವೈಶಿಷ್ಟ್ಯ, ಸಂಕ್ರಾಂತಿ ದೇವಿಯ ಕತೆಗಳನ್ನು ತಿಳಿಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಈ ಮಕರ ಸಂಕ್ರಾಂತಿ ಭಾರತದಲ್ಲಿ ಆಚರಿಸುವಂತಹ ಬಹುದೊಡ್ಡ ಹಬ್ಬಗಳಲ್ಲಿ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಈ ಹಬ್ಬವನ್ನು ಬಹುತೇಕ ಎಲ್ಲ ಭಾರತದಲ್ಲೂ ಎಲ್ಲ ರಾಜ್ಯದಲ್ಲೂ ಆಚರಣೆ ಮಾಡ್ತೀವಿ. ಧಾರ್ಮಿಕ ಕತೆಗೆ ಅನುಸಾರವಾಗಿ ಸಂಕ್ರಾಂತಿಯನ್ನು ಮಂಗಳಕರ ಅಂತ ಹೇಳಿ ನಾವು ಕರಿತೀವಿ. ಕಾರಣ, ಈ ದಿನ ಸೂರ್ಯನು ತನ್ನ ಪಥವನ್ನು ಬದಲಿಸ್ತಾನೆ. ಇದು ಚಳಿಗಾಲ ಅಂತ್ಯವನ್ನು ಸೂಚಿಸ್ತದ. ಇದನ್ನು ಮಕರ ಸಂಕ್ರಮಣ ಎಂದು ಕರಿತೀವಿ. ವಿಭಿನ್ನ ಆಚರಣೆಗೆ ಸಂಬಂಧಿಸಿದಂತೆ ಇಂದು ಗತಿಸಿದ ಯಾರಾದರೂ ತೀರಿಕೊಂಡು ಹೋದಂತಹ ಹಿರಿಯರಿಗೆ ತರ್ಪಣವನ್ನು ನೀಡುವಂತಹ ಕ್ರಮ ಕೂಡ ಇದೆ. ಈ ದಿನವನ್ನು ಕರೆಯುವುದೇ ಉತ್ತರಾಯಣ ಪುಣ್ಯಕಾಲ ಎಂಬ ಹೆಸರಿನಿಂದ. ಮುಖ್ಯವಾದ ವಿಚಾರವೆಂದರೆ ಇದು ರೈತರ ಹಬ್ಬ ಕೂಡ ಹೌದು. ಈ ದಿನದಂದು ದೇಶಾದ್ಯಂತ ರೈತರು ಉತ್ತಮ ಫಸಲು ಬರಲಿ ಅಂತ ಹೇಳಿ ಪೂಜಿಸೋ ಮೂಲಕ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಇನ್ನು ಪುರಾಣದ ಕಥೆಯೊಂದರ ಪ್ರಕಾರ ಶಂಕರಾಸುರ ಎಂಬ ರಾಕ್ಷಸನ ವಧೆ ಮಾಡಿದ ದೇವತೆಯೇ ಸಂಕ್ರಾಂತಿ. ಈ ದಿನ ಅರುಣಪೂರ್ವಕ ಅಂದರೆ ಅರುಣ ಪೂರ್ವಕ ಸೂರ್ಯ ನಮಸ್ಕಾರವನ್ನು ಮಾಡುವ ರೂಢಿ ಕೂಡ ಇದೆ. ಸ್ನಾನದ ನಂತರ ಸೂರ್ಯ ಹಾಗೂ ಮನೆ ದೇವರ ಪೂಜೆಯನ್ನು ಮಾಡಿ ಧ್ಯಾನವನ್ನು ಮಾಡಬೇಕು. ಅದೇ ರೀತಿ ಭಕ್ತರು ಏನಾದರೂ ಈ ದಿನ ಪವಿತ್ರ ನದಿಗಳಲ್ಲಿ ಪುಣ್ಯ ಸ್ನಾನವನ್ನು ಮಾಡಿರ್ತಾರೆ. ಮಕರ ಸಂಕ್ರಾಂತಿಯು ಶನಿ ರಾಶಿಯ ಏನಾದರೂ ಮಕರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶ ಪ್ರವೇಶ ಮಾಡುವ ವೇಳೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡಿತೀವಿ ಅಂತಲೇ ಹೇಳ್ಬೋದು. ಈ ವೇಳೆಯಲ್ಲಿ ಪ್ರತಿಯೊಂದು ರಾಶಿಯಲ್ಲೂ ಜನನದ ಲಗ್ನ ಮತ್ತು ಪ್ರಸಕ್ತ ಏನಾದರೂ ನಡೆಯುವಂತಹ ದಶಾಭುಕ್ತಿಗಳನ್ನು ಆಧರಿಸಿ ಸೂರ್ಯದೇವನು ಫಲಾಫಲಗಳನ್ನು ನೀಡಿರ್ತಾನೆ. ಈ ಫಲಾಫಲಗಳನ್ನು ಕೂಡ ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಏನು ಮಾಡಬೇಕು ಅಂತ ಹೇಳಿ. ಅದೇ ರೀತಿ ಈ ಅವಧಿಯಲ್ಲಿ ಋಣಾತ್ಮಕ ಶಕ್ತಿಗಳು ತೊಲಗಿಸಿ ಧನಾತ್ಮಕ ಶಕ್ತಿಯನ್ನು ನಾವು ಪಡ್ಕೋಬೇಕು ಅಂತಲೇ ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳಿದ್ದೀನಿ. ಆ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಅದೇ ರೀತಿ ಕರ್ನಾಟಕದಲ್ಲಿ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಸಂಭ್ರಮ ಇರ್ತದೆ. ಸಂಕ್ರಮವಿದ್ದರೂ ಹೊಸ ಬಟ್ಟೆಗಳನ್ನು ಧರಿಸಿ ಏನಾದರೂ ಪೂಜೆಯಲ್ಲಿ ನಿರತರಾಗ್ತಾರೆ. ಈ ದಿನದಂದು ಮುಖ್ಯವಾಗಿ ಬಿಳಿ ಎಳ್ಳು, ಒಣ ಕೊಬ್ಬರಿ, ಬೆಲ್ಲ ಮಿಶ್ರಣವನ್ನು ಆತ್ಮೀಯರಿಗೆ ಒಬ್ರಿಗೊಬ್ರು ನೀಡಿ ಇದರಿಂದ ಸ್ನೇಹ ಸಂಬಂಧಗಳು ಶಾಶ್ವತವಾಗಿ ನೆಲೆಸಿರ್ತವೆ ಎಂಬ ನಂಬಿಕೆ ಕೂಡ ಇದೆ. ಎಳ್ಳಿನ ಅಧಿಪತಿ ಶನಿಯಾಗಿರ್ತಾರೆ.
ಕರಿ ಎಳ್ಳು ಅಂದರೆ ಶ್ರಾದ್ದದ ದಿನ ತರ್ಪಣ ನೀಡಲು ಬಳಸ್ತಾರೆ. ಆದರೆ ಸಂಕ್ರಾಂತಿಯ ದಿನದಂದು ಶುಭ ಸೂಚಕವಾದ ಬಿಳಿ ಎಳ್ಳನ್ನು ಬಳಸ್ತೀವಿ. ಹಿರಿಯರು ಅಂದರೆ ಕಿರಿಯರು ಎಂಬ ಭೇದ ಇಲ್ಲದೆ ಬೆರೆಸಿದ ಎಳ್ಳನ್ನು ಪರಸ್ಪರ ಹಂಚಿ ತಿನ್ನೋದ್ರಿಂದ ಸ್ನೇಹ ಸಂಬಂಧಗಳು ದೀರ್ಘಕಾಲದವರೆಗೆ ಗಟ್ಟಿಯಾಗಿ ನಿಲ್ತವೆ ಅನ್ನುವಂತಹ ನಂಬಿಕೆ ಅದ. ಅದೇ ರೀತಿ ಅದರ ಜೊತೆಗೆ ಚಿಕ್ಕ ಮಣ್ಣಿನ ಕುಡುಕಿಯಲ್ಲಿ ಕಬ್ಬಿಣದ ತುಂಡುಗಳು, ಹುರುಗಡಲೆ, ಕಡಲೆಕಾಯಿ ಬೀಜ, ಎಳ್ಳು, ಅವರೆಕಾಯಿ ಬೆರೆಸಿದಂತಹ ಇವುಗಳನ್ನು ಬಾಳೆಹಣ್ಣಿನ ಜೊತೆ ನೀಡ್ತಾರೆ. ಆಡು ಭಾಷೆಯಲ್ಲಿ ಎಳ್ಳು ತಗೊಂಡು ಒಳ್ಳೆ ಮಾತಾಡು ಎಂಬ ಮಾತು ಕೂಡ ಇದೆ. ವಿವಾಹದ ನಂತರ ಮೊದಲ ಐದು ವರ್ಷಗಳು ವಿಶೇಷವಾದಂತಹ ಆಚರಣೆ ಇರ್ತದೆ. ಕರ್ನಾಟಕದಲ್ಲಿ ಕೆಲವೆಡೆ ಗಾಳಿಪಟವನ್ನು ಕೂಡ ಹಾರಿಸುವಂತಹ ಸಂಪ್ರದಾಯ ಇದೆ. ಇದೇ ಹಳ್ಳಿಗಳಲ್ಲಿ ಹಸು ಎತ್ತುಗಳಿಗೆ ಅಲಂಕಾರವನ್ನು ಮಾಡಿ ಕಿಚ್ಚು ಹಾಯಿಸೋದ್ರ ಮೂಲಕ, ಅಂದರೆ ಬೆಂಕಿಯನ್ನು ಹಾಯಿಸೋದ್ರ ಮೂಲಕ ಅವರು ಸಂಭ್ರಮವನ್ನು ಮಾಡ್ತಾರೆ. ಬೇರೆ ರಾಜ್ಯಗಳಲ್ಲಿ ಕೂಡ ಅಂದರೆ ತಮಿಳುನಾಡು ಆಗಿರ್ಬೋದು, ಈ ದಿನವನ್ನು ಪೊಂಗಲ್ ಎಂದು ಕರೀತಾರೆ. ಒಟ್ಟು ನಾಲ್ಕು ದಿನಗಳ ಕಾಲ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಭೋಗಿಯ ದಿನದಂದು ಹೊಸ ಬಟ್ಟೆ ಒಡವೆಗಳು ಧರಿಸೋದ್ರು ಶ್ರೇಯಸ್ಕರ ಎಂಬ ನಂಬಿಕೆ ಇದೆ. ಪೊಂಗಲ್ ದಿನದಂದು ಹಾಲಿಗೆ ಬೆಲ್ಲವನ್ನು ಬೆರೆಸಿ ಹಾಲು ಉಕ್ಕಿಸುವ ಶಾಸ್ತ್ರವನ್ನು ಕೂಡ ಮಾಡ್ತಾರೆ. ಇದರಿಂದ ಜೀವನದಲ್ಲಿ ನಿರೀಕ್ಷಿಸಿದ ಎಲ್ಲ ಆಸೆಗಳು ಆಕಾಂಕ್ಷೆಗಳು ಈಡೇರ್ತವೆ ಎಂಬ ನಂಬಿಕೆ ಇದೆ. ಸಾಮಾನ್ಯವಾಗಿ ನಾವು ಕರ್ನಾಟಕದವು ಸೇರಿದಂತೆ ಪ್ರತಿಯೊಂದು ರಾಜ್ಯದಲ್ಲಿಯೂ ಮುಂಜಾನೆಯ ಸಮಯದಲ್ಲಿ ಗೋಪೂಜೆಯನ್ನು ಮಾಡ್ತೀವಿ. ಅಕಸ್ಮಾತ್ ನಿಮಗೆ ಗೋಪೂಜೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಕಾಮಧೇನು, ನೀವು ಮನೆಯಲ್ಲಿ ಇಟ್ಕೊಂಡಿರುವಂತಹ ಕಾಮಧೇನುವಿಗೆ ಪೂಜೆಯನ್ನು ಮಾಡಿದ್ರೂ ಕೂಡ ನಡೀತದೆ. ಅದೇ ರೀತಿ ಮಕರ ಸಂಕ್ರಾಂತಿ ಅಂದರೆ ಸಾಕು, ಮಕರ ಜ್ಯೋತಿಯನ್ನು ಅಂದರೆ ಅಯ್ಯಪ್ಪ ಸ್ವಾಮಿಯ ಮಕರ ಜ್ಯೋತಿಯನ್ನು ವೀಕ್ಷಿಸಿ ಸಂಭ್ರಮವನ್ನು ಪಡ್ತಾರೆ ಅಯ್ಯಪ್ಪನ ಭಕ್ತರು. ಕಪ್ಪು ಅಥವಾ ನೀಲಿ ಬಟ್ಟೆಗಳನ್ನು ಧರಿಸಿರುವಂತಹ ಭಕ್ತರು ಶಬರಿಮಲೆಗೆ ತೆರಳ್ತಾರೆ. ಇದನ್ನು ಅಂದರೆ ಮರು ಮಕರವಿಕ್ಕಳು ಅಂತ ಇದನ್ನು ಕರೀತಾರೆ. ಎಲ್ಲರೂ ತಿಳಿದಂತೆ ಒಂದು ಪ್ರತ್ಯೇಕ ದಿಕ್ಕಿನಲ್ಲಿ ಬೆಟ್ಟದ ಮೇಲಾಗುವಂತಹ ಮೂರು ಬಾರಿ ಮಕರ ಜ್ಯೋತಿ ಕಾಣಿಸ್ತದ. ಇದು ಆಧ್ಯಾತ್ಮಿಕವಾಗಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ. ಭಾರತದ ದಕ್ಷಿಣ ರಾಜ್ಯ, ಉತ್ತರ ರಾಜ್ಯ ಎಲ್ಲ ಕಡೆ ಕೂಡ ನಾವು ಈ ಹಬ್ಬ ಬಹುಮುಖ್ಯ ಅಂತಲೇ ನೋಡ್ತೀವಿ. ಮಹಾರಾಷ್ಟ್ರದಲ್ಲಿ ಸಂಕ್ರಾಂತಿಯ ಆಚರಣೆ ಕರ್ನಾಟಕ ಸ್ವಲ್ಪ ಅಂದರೆ ಎರಡು ಸೇಮ್ ಅಂದರೆ ಆಚರಣೆ ಮಾಡ್ತವೆ. ವಿಶೇಷವಾಗಿ ಎಳ್ಳಿನಿಂದ ಮಾಡಿದಂತಹ ಲಡ್ಡುಗಳು ಯಾವುದೇ ರಾಜ್ಯದಲ್ಲೂ ಕೂಡ ವಿಶೇಷ ಅಂತಲೇ ಹೇಳ್ಬೋದು. ಅದೇ ರೀತಿ ಎಲ್ಲರೂ ಎಳ್ಳು ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.